ಅವನು ಉದ್ಧಾರ ಆಗಲ್ಲ ಅಂತ ಗೊತ್ತಿದ್ದು ಅವತ್ತೇ ಬ್ರೇಕಪ್ ಮಾಡ್ಕೊಂಡ್ಬಿಟ್ಟೆ. ನೋಡಿದ್ರೆ ಪಂಕ್ಚರ್ ಆಗ್ತಾ ಕೂತಿದ್ದಾನೆ. ಸಕ್ಕದಾಗಿದೆ ಕಣೆ ಕಂಪನಿ. ಇಲ್ಲೇನಾದ್ರೂ ನಂಗೆ ಕೆಲಸ ಸಿಕ್ಬಿಟ್ರೆ ನಮ್ಮ ಫ್ರೆಂಡ್ಸ್ ಗ್ರೂಪಲ್ಲೆಲ್ಲ ನಂದೇ ಹವಾ. I'm very excited ಕಣೆ. ಹೇ, ಇಂಟರ್ವ್ಯೂ ಮುಗಿಸ್ಕೊಂಡು ಕಾಲ್ ಮಾಡ್ತೀನಿರು. ಇವನು
ಇದು ಸ್ವಲ್ಪ ನೀರು ತೊಗೊಂಬಂದಿಡಪ್ಪ ಇಲ್ಲಿ. ಹಾಗೆ ಧೂಳೆಲ್ಲ ಸ್ವಲ್ಪ ಕ್ಲೀನ್ ಮಾಡು.
ಇವನೇನು ಮಾಡ್ತಾ ಇದ್ದಾನೆ ಇಲ್ಲಿ?
ಇಂಟರ್ವ್ಯೂಗೆ ಬಂದಿದ್ದೀರಾ ಮೇಡಮ್? Excuse me.
ಹಾಂ ಹಾಂ, ಹೌದು ಮೇಡಮ್.
ಸ್ಟ್ರೈಟ್ ಹೋಗಿ ಲೆಫ್ಟ್ ತಗೊಳ್ಳಿ, second cabin.
Thank you madam. Madam, ನೀರು ತೊಗೊಂಡು ಬಂದಿಡಕ್ಕೆ ಹೇಳಿದ್ರಲ್ಲ, ಅವ್ರು ಯಾರು?
ಹಾಂ. ಹಾಂ. ಅವನಾ? Is an office boy.
Office.
ನೀ ನೀರಿಗೆ ಬರ್ರೆ ಚನ್ನಿ ಬಿಂದ್ಗೆ ಇಟ್ಕೊಂಡು ನಾನು ನೋಡಕ್ ಬರ್ತೀನಿ ನಿನ್ನ, ನಾನು ನೋಡಕ್ ಬರ್ತೀನಿ ನಿನ್ನ.
Excuse me sir. Sir,
ಎಸ್,
ಯಾರನ್ನ ನೋಡ್ಬಾರ್ದು ಅಂದ್ಕೊಂಡಿದ್ನು, ಅವನ್ನೇ ನೋಡ್ಬೇಕಾ ಇಲ್ಲಿ?
ಏನ್ ಮಾಡ್ತಾಳು ಇಲ್ಲಿ? ಇಲ್ಲ ನಿಂತವಳು ಹೋಗ್ಬಿಟ್ಲು. ಅಮ್ಮ,
ಏನು ಮುಖ ನೋಡ್ತಾ ಇದೆಯಾ? ಹೋಗಿ AC ಹಾಕು. AC ಹಾಕ್ಬಿಟ್ರೆ ಕಾಫಿ ಯಾರು ನಿಮ್ಮ ತಾತ ತಂದು ಕೊಡ್ತಾನ? ಹೋಗಿ ತೊಗೊಂಡ್ ಬಾ. ಆಫೀಸ್ ಬಾಯ್ ತಾನೇ?
ಕೆಲ್ಸಕ್ಕೆ ಸೇರಕ್ ಮುಂಚೆನೆ ಗಾಂಚಲಿ ಜಾಸ್ತಿ. ಹ್ಮ್ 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 ಹಂಗೆ ನಾಶಿ ಕಾಫಿ ತರ್ತೀನಿ.
ಹಾಂ. ಏಯ್, ಕಾಫಿ ಎಲ್ಲಿ?
ಯಾನ್ ಚಿನ್ನ, ಈ ಕಂಪನಿ CEO ನೀನು ಸ್ವಲ್ಪ ಗೊತ್ತು ಮೇಂಟೈನ್ ಮಾಡು.
ಏಯ್, ನೀನೇನೋ ಮಾಡ್ತಿದ್ಯಾ ಇಲ್ಲಿ?
Excuse me, I am a CEO of this company, so call me sir.
Sir, ನೀವೇನು ಸರ್ ಮಾಡ್ತಾ ಇದ್ದೀರಾ ಇಲ್ಲಿ?
ಅದ ಒಂದು ಹುಡುಗಿ ಮೋಸ ಮಾಡ್ದಂತ ಬಿಕ್ಕಳ್ಸಿ ಬಿಕ್ಕಳ್ಸಿ ಅಳ್ತಿದ್ನ. ಸಾಯಕ್ಕೆ ಚಾಕು ಹುಡುಕ್ತದನ್ಗೆ ಒಂದು ಬುಕ್ ಅನ್ಸ್ಕೊಂತು. ಅದೇನ್ ಬುಕ್ ಬಂದ್ ನೋಡಿದ್ರೆ ಸೆಕೆಂಡ್ PU book. ಆ ಬ್ಯಾಚಿನಲ್ಲೇ ಓದ್ನ ನೋಡಿದ್ರೆ ತಗೋ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗ್ಬಿಡ್ದ. ಅಷ್ಟು ದಿನ ಫೇಲ್ ಆಗ್ತಾ ಇವನು, ಆಗ ಪಾಸ್ ಆಗ್ಬಿಟ್ಟೆ. ಸರಿ, ಲವ್ ಫೀಲ್ಗಿಂತ ಅಚೀವ್ಮೆಂಟ್ ಫೀಲ್ ಚೆನ್ನಾಗಿದೆಯಲ್ಲ ಅಂತ ಒಂದೆರಡು ಸೀರಿಯಸ್ ಬುಕ್ ಜಾಸ್ತಿ ಓದ್ದೆ. ನೋಡ್ದೆ ಯೂನಿವರ್ಸಿಟಿ ಟಾಪ್ ಥರ್ಡ್.